ಹಾಯ್ ಫ್ರೆಂಡ್ಸ್, ನಾವಿವತ್ತು ಗಾರ್ಡನ್ಗೆ ಒಂದು ಗಿಡ ನೆಡ್ತಾ ಇದ್ದೀವಿ. ಸೊ ಅದು ಯಾವ ಗಿಡ ಅಂತ ಗೆಸ್ ಮಾಡಿ. ಮಮ್ಮಿ ನಡ್ತಾ ಇದ್ದಾರೆ. ಸೊ ಅದು ಕುಡ್ಲಲ್ಲಿ ಆಗಲಿಲ್ಲ ಅಷ್ಟು, ಅದಕ್ಕೆ ನಮ್ಮಪ್ಪ ಗುದ್ಲಲ್ಲಿ ಒಗೆದ್ಬಿಟ್ಟು ನೆಡ್ತಿದ್ದಾರೆ. ನೋಡಿ ಹೇಗಿದೆ, ಎಷ್ಟು ಚೆನ್ನಾಗಿದೆ ಅಲ್ವಾ ಹೂವು. ನಮ್ಮಪ್ಪ ನೆಡ್ತಾ ಇದ್ದಾರೆ ಇವಾಗ ಅದನ್ನು. ಸೊ ನಾನಿವಾಗ ನಿಮಗೆ ನಮ್ಮ ಮನೇಲಿ ಕಬ್ಬು ಹಾಕಿದ್ದೀವಿ, ಸೊ ಅದನ್ನು ತೋರಿಸ್ತೀನಿ ನೋಡಿ. ಮತ್ತು ಇದು ಏಲಕ್ಕಿ ಗಿಡ ನಾವು ಬೆಳೆದಿರೋದು. ಮತ್ತು ಇದು ನಮ್ಮ ತೋಟ. ಸೊ ನಮ್ಮದು ತೋಟದ್ದು ಮತ್ತು ಇದೆಲ್ಲ ಟೂರ್ ಬೇಕು ಅಂದರೆ ಸೊ ಕಮೆಂಟ್ ಮಾಡಿ, ವಿಡಿಯೋ ಮಾಡ್ತೀವಿ. ಇವಾಗ ನೆಟ್ಟಿದೆ ನಮ್ಮಪ್ಪ ಅದನ್ನು. ಸೊ ಇದು ಪಿಂಕ್ ಕಲರ್ ರೋಸು, ಹೂ ತುಂಬ ಬಿಡುತ್ತೆ. ಸೊ ಇವಾಗ ಬಿಟ್ಟಿಲ್ಲ. Thank you for watching.